ಮತ್ತೊಂದ್ ಕಡೆ ಇವತ್ತು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜ್ವಾಲೆಯಾಗಿ ಉರಿದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಅಕ್ಷರಶಃ ಆಕ್ರೋಶದ ಗೂಡಾಗಿತ್ತು ಇವತ್ತಿನ ಸಚಿವ ಸಂಪುಟ ಸಭೆ. CM ಮಾತಿಗೂ ಕೂಡ ಅವಕಾಶ ಕೊಡದೆ ಕೆಲ ಸಚಿವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಜಾತಿ ವಿಚಾರವಾಗಿ ಹೇಗೆ ಸರ್ಕಾರಕ್ಕೆ ಇದೊಂದು ಬಿಸಿ ತುಪ್ಪ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಾತಿಗೂ ಕೂಡ ಕೆಲವರು ಅವಕಾಶ ಕೊಡದೆ ಇವತ್ತು ಸಿಟ್ಟಾದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಟೇಬಲ್ ಕುಟ್ಟಿ ಸಚಿವರ ಸಿಟ್ಟು ಹೇಗಿದೆ ನೋಡಿ, ಮುಖ್ಯಮಂತ್ರಿಗಳು ಅಥವಾ ಸರ್ಕಾರದ ನಡೆಯ ವಿರುದ್ಧವಾಗಿ ಟೇಬಲ್ ಕುಟ್ಟಿ ಕೆಲ ಸಚಿವರು ಕೆಂಡ ಕಾರಿದ್ದಾರೆ. ಪ್ರಮುಖವಾಗಿ ಕ್ರಿಶ್ಚಿಯನ್ ಜಾತಿಗಳ ಬಗ್ಗೆ ಹಲವು ಸಚಿವರುಗಳು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಒಂದು, ಎರಡನೇದು ST ಪಟ್ಟಿಗೆ ಕುರುಬ ಸೇರ್ಪಡೆ ವಿಚಾರವಾಗಿಯೂ ಕೂಡ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವರುಗಳ ಆಕ್ರೋಶಕ್ಕೆ ಒಮ್ಮೆ ಸೀಟ್ನಿಂದ ಎದ್ದು ನಿಂತರಂತೆ ಸಿಎಂ, ತಮ್ಮ ಸೀಟ್ನಿಂದ ಎದ್ದು ಅತ್ತಿತ್ತ ಓಡಾಡಿದ್ರು ಸಿದ್ದರಾಮಯ್ಯನವರು. ಸಚಿವರ ಆಕ್ರೋಶ ಹೆಚ್ಚಾಗ್ತಾ ಇದ್ದಾಗೆ ಸಿಎಂ ಕೂಡ ಸಿಡಿಮಿಡಿ ಆದ್ರು. ಕ್ರಿಶ್ಚಿಯನ್ ಜೊತೆಗೆ ಹಿಂದೂ ಜಾತಿಗಳ ಸಮೀಕರಣದಿಂದ ತಮ್ಮ ಅಸ್ತಿತ್ವ ಏನುಳಿಯುತ್ತೆ ಅಂತ ಕೆಲ ಸಚಿವರು ಸಿಎಂಗೆ ಬಹಳ ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.